ನಿನ್ನೊಂದೇನೋ ನಮ್ಮ ಬೆಳಗಾವಿ ಉಸ್ತುವಾರಿ ಸಚಿವರನು ಒಂದು ಇದನ್ನ ಮಾಡ್ರ.
ಸತೀಶ್ ಜಾರಕಿಹೊಳಿ.
ಸತೀಶ್ ಜಾರಕಿಹೊಳಿ ಅವರು 3200 ಆದ್ರೂ ನನಗೆ ಪುರೋಟಿಲ್ಲ, ಬ್ಯಾಟ್ರಿ ಬಂದ್ ಇಡಂದ್ರು ಇಡ್ತು, ಇದಕ್ಕೆ ಕೀಲಿ ತೋರಿ ಅನ್ನೋ ಮಾತನ್ನ ಹೇಳ್ರು. ನಾವು ಕೇಳಿದ್ವಿ. ನಮಗೇನು ಸಂಬಂಧ ಇಲ್ಲ. ನಮ್ಮ ರೈತರಿಗೆ ಮೊದಲಿಂದ ಒಂದೊಂದು ವರ್ಷ ಕಬ್ಬ ಕಡ್ದು ದಾಣಿಗೆ ಹೋಗದಾರ. ಅವ್ರೇನು ಸಾಯ್ಲಿಲ್ಲ.
ಸತ್ತಿಲ್ಲ.
ಅವ್ರೇನು ಸತ್ತಿಲ್ಲ. ಅವರು ಬದುಕಿ ಒಂದೊಂದು ವರ್ಷ ಕಬ್ಬ ಲಾಸ್ ಆದ್ರೂ ಕಂಟ್ರೋಲ್ ಮಾಡ್ಕೊಂಡ್ ಅದಾರ. ಅವ್ರದೊಂದು ಬ್ಯಾಟ್ರಿ ಒಂದು ವರ್ಷ ಬಂದ್ ಬೀಳ್ತೈತೆ, ನಮ್ಮ ಒಂದು ವರ್ಷ ಕಬ್ಬು ಹೋಗ್ಲಿಕ್ರು ಏನು ಪುರೋಟ ಫರಕ್ ಬೀಳಂಗಿಲ್ಲ, ಫರಕ್ ಬೀಳಂಗಿಲ್ಲ.
ಲುಕ್ಸಾನ್ ಆಗೋದಿಲ್ಲ.
ನಮ್ಮ ನೀರು ಹೋಗಿ ಒಂದೊಂದು ವರ್ಷ ಫೇಲ್ ಆಗಿದೀವಿ. ಕಬ್ಬು ಒಂದೊಂದು ವರ್ಷ ನೀರು ಹೋಗಿ ಹೋಗ್ಯಾವು, ಒಂದೊಂದು ವರ್ಷ ಮಳೆ ಹೆಚ್ಚಾಗಿ ಹೋಗ್ಯಾವು, ಮಳೆ ಕಮ್ಮಾಗಿ ಹೋಗ್ಯಾವು, ಹಂದಿ ತಿಂದು ಒಂದೊಂದು ವರ್ಷ ಹೋಗ್ಯಾವು. ಇದೊಂದು ಸಲ ಬ್ಯಾಟ್ರನ್ನ ಹಂದಿ ತಿಂದಾವತ್ತು ನಾವು ಬಿಟ್ಟು ಹೋಗಿರ್ಲಾಕ ಸಜ್ಜದೀವಿ.
ಬಿಟ್ಟು ಬಿಡ್ತು.
ಮತ್ತು ಇದು ಅಲ್ದನ ನಮ್ಮ ರೈತರ ಪರಿಸ್ಥಿತಿ, ಇದೊಂದು ವರ್ಷ ಕಬ್ಬು ಹಾಗೆ 3500 ಬಿಲ್ ಕೊಟ್ರು ನಮ್ಮ ಏನ್ ದೇನೆ ಮುಟ್ಟಲು ಪೋಷನ್ದಾಗಿಲ್ಲ.
ನಾವ್ ಮತ್ತ್ ಸಾಲ್ಗಾರ ಆಗ್ಯಾರ ಅವ್.
ಹಾ, ನಾವು ಸಾಲಗಾರ ಆಗ್ಯಾರ ಅವರು. ಮತ್ ಈ ಸಲ ನಾವು ಕಳಿಸ್ರು ಏನ್ ಸಾಲ ಮುಟ್ಟಂಗಿಲ್ಲ, ಕಳಿಸ್ಲಿಕ್ರ ಏನ್ ಫರಕ್ ಬೀಳಂಗಿಲ್ಲ. ಮತ್ ನಮ್ಮ ಹಳಿ ದಿಂಡ ಮಂಡಿ ಅದಾವ, ನಾವು ಹೊಡಿತೀವಿ, ಮತ್ತೆ 2 ತಿಂಗಳು ಹೋಗತ್ತಿ, ನಾವು ಬೆಲಾರೆ ಮಾಡ್ತೀವಿ, ಏನಾರೇ ಮಾಡ್ತೀವಿ, ಮಾಡಿ ಕಡೆಗೆ ದನಿಗ್ರೆ ಕಡ್ದ್ ಹಾಕ್ತಿವಿ.
ಜೋಳ.
ರೈತ ತಾಳ್ದಟ್ಟ ಈ ಬಂಡವಾಳ ಶಾಹಿಗಳು ತಾಳ್ದು ಬಿರಿ ಐತಿ.
ನೀವು ತಡಿ.
ಅದನ್ನು ತಮ್ಮ ಗಮನದಾಗ ಇಟ್ಟುಕೊಂಡ ಒಬ್ರ ಪ್ರತಿನಿಧಿಯಾಗಿ ಏನೋ ಮಾನ್ಯ ಚುನಾವಣೆ ಒಳಗೆ ಹೇಳ್ತಾರ ಅವ್ರು, ರೈತರಿಗೆ ಸಂಕಟ ಬಂದ್ರ, ಯಾರೋ ಹುಕ್ಕೇರಿ ತಾಲೂಕದಾಗ ರೈತರಿಗೆ ಸಂಕಟ ಬಂದ್ರ ನಮ್ಮ ಈ 50 ಕೋಟಿ ಗಟ್ಲೆ ನಾನು ಆಸ್ತಿ ಮಾರಿಕಸಿಂದ ರೊಕ್ಕ ಹಾಕ್ತಾನ ರೈತರಿಗೆ ಅಂತ ಹೇಳ್ತಿದ್ರು.
ಹೊಲ ಮಾರ್ಯಾಕ ನನ್ನ ಆಸ್ತಿ ಮಾರಿ ನಿಮ್ಗೆ ಕೊಡ್ತೀನಿ, ನಿಮಗ್ ಕೊಡ್ತೀನಿ.
ಮತ್ತೊಂದು ಚಾಲೆಂಜ್ ಹಾಕಿರ ನಮ್ಮ ಶಾಸಕ, DCC ಬ್ಯಾಂಕ್ನಾಗ ನೀ ಏನೋ ಅಧ್ಯಕ್ಷ ಅದೇ ಮಾಡ್ರಿ ಅಂದ್ರ 50 ಕೋಟಿ ರೂಪಾಯಿ ಚಾಲೆಂಜ್ ಹಾಕ್ತಾರ. ಈಗ ಚಾಲೆಂಜ್ ಹಾಕ್ಲಿಲ್ಲ, ನಿನ್ಕಿತ ನಾ 100 ರೂಪಾಯಿ ಹೆಚ್ಚು ಕೊಡ್ತಾನ, ಚಾಲೆಂಜ್ ಹಾಕ್ಲಿ, ಎಷ್ಟು ಫರಕ್ ಬೀಳ್ತೈತಿ? ಒಂದ್ 5-6 ಲಕ್ಷ ಹೊಡಿತಾರ, ಒಂದ್ 5-6 ಕೋಟಿ ಬಾ ಆಕತಿ.
ಬಾಲಚಂದ್ರ ಜಾರಕಿಹೊಳಿ ಅವ್ರು.
ಬಾಲಚಂದ್ರ ಜಾರಕಿಹೊಳಿ ಅವರು ನಮ್ಮ ಶಾಸಕ 50 ಕೋಟಿ ರೂಪಾಯಿ ಚಾಲೆಂಜ್ ಹಾಕ್ತಾರ. ಈಗ ಚಾಲೆಂಜ್ ಹಾಕ್ಲಿ, ನಾನು ಬ್ಯಾಟ್ರಿ 3,500 ರೂಪಾಯಿ ಕೊಡ್ತಾನು, ನಿನ್ನ ತಾಕತ್ತಿರ ಕೊಡ್ತಾ ಹಾಕ್ಲಿ, ನಮ್ಮ ಶಾಸಕ ಒಂದನ್ನ ಒಪ್ಪದ ನೋಡುನು, ಹೋಗ್ಲಿ, ನಿನ್ನ ಆಸ್ತಿ ಒಂದು 10 ಕೋಟಿ ಆದ್ರ ಏನಾಕೈತಿ 50 ಕೋಟಿಯಾಗ?
ಹಾಕು.
ಹಂಗ ಏನಾದ್ರು ಮಾಡ್ಲಿ.
100 ಕೋಟಿ ಕೊಟ್ರ ನಮ್ ಶಾಸಕರು ರಾಜೀನಾಮೆ ಕೊಡ್ತಾರೋ ಇಲ್ಲ ಅವ್ನ್ ಘೋಷಣೆ ಮಾಡಿದ ಬಿಲ್ ಕೊಡ್ತಾರೋ.
ಏ ಬೇಡಪ್ಪ, ಅವ್ರ ರಾಜಕೀಯ ನಮ್ಗೆ ಬೇಡ. ಒಬ್ಬ ಒಂದು ಒಂದು ಇಲೆಕ್ಷನ್ ದಶಿಂದ 50 ಕೋಟಿ ರೂಪಾಯಿ ಚಾಲೆಂಜ್ ಹಾಕ್ಲಕ್ ತಯಾರದ ನಾವು. ಒಬ್ಬ ರೈತರಿಗಾಗಿ ರೈತರಿಗೆ ನಾ ಆಸ್ತಿ ಮಾರಿ ಕೊಡ್ತನದು ಘೋಷಣೆ ಮಾಡ್ಯಾನ. ಅದಕ್ಕ ರೈತರಿಗಾಗಿ ಒಂದ್ 5-6 ಕೋಟಿ ರೂಪಾಯಿ ಲಾಸ್ ಆಕತಿ, ಒಂದ್ 100 ಕೋಟಿ 200 ಕೋಟಿ 10 ಕೋಟಿ ಆಕತಿ. ಮಾಡ್ಲಿ, ಚಾಲೆಂಜ್ ಹಾಕ್ಲಿ. ನಮ್ಮ ಶಾಸಕ ಒಂದು ಐತ್ಲಿ ಆಸ್ತಿ ಅವನು ಮಾರ್ತಾನು, ಅವನು ಚಾಲೆಂಜ್ ಹಾಕ್ತಾನು ಬಿಡ್ತಾನು.
ಅವ್ ಮಾರ್ತಾನ, ಮಾರ್ಸ್ಕೊ.
ಜನ ಹಣೆ ಬರ ಬೇರೆ ಜನ ಅದಾರ. ಅಲ್ಲಿ ತನಕ ಏನ್ ತೀರ್ಮಾನ ಆಕತ್ತೋ ಆಗ್ಲಿ. ಆ ಬರೇ ಗೋಳ್ ಮಾತಾಡೋದು ಬಿಟ್ಟ ರೈತರ ಬದಲ್ ಕಾಳಜಿ ಇದ್ದವ್ರು ಇವ್ರೆಲ್ಲರಿಗೂ ನಾವು ಘೋಷಣೆ ಮಾಡಿದೀವಿ. ರೈತ ಕ್ರಾಂತಿ, ಹಸಿರು ಕ್ರಾಂತಿ ಹರಿಕಾರರು, ರೈತರ ಕಣ್ಮಣಿ ಬಿರುದು ಕೊಟ್ಟವು.
ಇವ್ರ್ ಬಿರುದು ಕೊಟ್ಟಾರ ನಾವ
ಆ ಬಿರುದನ್ನ ಉಳಿಸೋಳುವಂತ ಪ್ರಯತ್ನ ಮಾಡ್ಲಿ.
ಕರ್ತವ್ಯ.
ಇನ್ನೂ ಟೈಮ್ ಐತಿ ಸಂಜೆ ತನಕ, ಮಾಡಿ ಪ್ರಯತ್ನ ಮಾಡ್ಲಿ ಅಂತ ನಾವು ಕೈ ಮುಗಿದು ಕೇಳ್ತೀವಿ.